ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಅವರ ಸಮ್ಮುಖದಲ್ಲಿ.
ನಮ್ಮ ಗೊತ್ತಿಲ್ವಾ? ಸಿಂಹ ಸ್ವರೂಪದ ಒಂದು ಹೆಣ್ಣು.
ಮಾಡಿದ ಏಕೈಕ ರಾಜ ಡಾಕ್ಟರ್ ಬಾಬಾ ಸಾಹೇಬ್.
ಅಮ್ಮ, ಒಂದು ಸ್ವಲ್ಪ ಹಿಂದಮ್ಮ.
ಗೌತಮಿ ಜಿ.
ಸಮಾಜ ಸೇವೆಯ ಮೂಲಕ ಇಡೀ ಕ್ಷೇತ್ರದ ಗಮನ ಸೆಳೆದ ಯುವ ನಾಯಕ ಪದೇ ಪದೇ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಸದ್ದು ಮಾಡುತ್ತಿದ್ದಾರೆ. ಅನ್ನದಾನ, ವಸ್ತ್ರದಾನ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿ, ಪುಸ್ತಕ ವಿತರಣೆ, ಬ್ಯಾಗ್ ವಿತರಣೆ, ಚಿಕಿತ್ಸೆ, ಹೀಗೆ ಒಂದಲ್ಲ ಎಲ್ಲ ವಿಧಾನದಲ್ಲೂ ಸಮಾಜ ಸೇವೆ ಮಾಡುವುದರ ಮೂಲಕ ಸೈ ಎನಿಸಿಕೊಂಡ ಸಮಾಜ ಸೇವಕ ಇಂದು ಪತ್ತೆ 600ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ವಿತರಣೆ ಮಾಡುವುದರ ಮೂಲಕ ಕ್ಷೇತ್ರವಷ್ಟೇ ಅಲ್ಲ, ರಾಜ್ಯದ ಗಮನವನ್ನೂ ಸೆಳೆದಿದ್ದಾರೆ. ಇಷ್ಟಕ್ಕೂ ಯಾರು ಈ ಸಮಾಜ ಸೇವಕ, ಎಲ್ಲಿ ಅಂತೀರಾ? ಹೀಗೆ ಸಾಲು ಸಾಲಾಗಿ ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿರುವ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳ ಉತ್ತಮ ಭವಿಷ್ಯಕ್ಕೆ ಸ್ಕಾಲರ್ಶಿಪ್ ನೀಡುತ್ತಿರುವ ದೃಶ್ಯಗಳು, ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ನಗರದಲ್ಲಿ. ಹೌದು, ಚಿಕ್ಕಬಳ್ಳಾಪುರ ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಕ್ಷೇತ್ರದಲ್ಲಿ ಮನೆ ಮಾತಾಗಿರುವ ಸಮಾಜ ಸೇವಕ ಹಾಗೂ ಬಿಜೆಪಿ ರಾಜ್ಯ ಮುಖಂಡ ಸಂದೀಪ್ ಬಿ ರೆಡ್ಡಿ ಸ್ಪಂದನ ವಿದ್ಯಾರ್ಥಿ ವೇತನ ನಿಮ್ಮ ಪರಿಶ್ರಮಕ್ಕೆ ನಮ್ಮ ಸ್ಪಂದನೆ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಇಡೀ ರಾಜ್ಯದ ಗಮನವನ್ನು ಸೆಳೆದಿದ್ದಾರೆ. ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ 60ಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡಿ ಸಹಾಯಹಸ್ತ ಚಾಚಿದ್ದಾರೆ. ಅದರಲ್ಲೂ ಶೇಕಡ 90ಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ 10,000 ರೂಪಾಯಿ ಹಾಗೆ ಉಳಿದ ವಿದ್ಯಾರ್ಥಿಗಳಿಗೆ 5,000 ರೂಪಾಯಿ ಹಣವನ್ನು ನೀಡಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡಿ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ಒಟ್ಟು 600ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಬೃಹತ್ ಕಾರ್ಯಕ್ರಮ ಏರ್ಪಡಿಸಿ ಕ್ಷೇತ್ರದ ಸಮಾಜ ಸೇವಕರು, ಹೋರಾಟಗಾರರು ಹಾಗೂ ಕುಡಚಿ ಮಾಜಿ ಶಾಸಕ ಪಿ ರಾಜೀವ್ ನೇತೃತ್ವದಲ್ಲಿ ಸ್ಕಾಲರ್ಶಿಪ್ ವಿತರಿಸಿ ಮಕ್ಕಳ ಮುಂದಿನ ಭವಿಷ್ಯಕ್ಕೂ ನೆರವಾಗುವುದಾಗಿ ಭರವಸೆ ನೀಡಿದ್ದಾರೆ.
ನನ್ನ ಪ್ರತಿಯೊಬ್ಬರು ಕೇಳಿದ್ದು, ಸ್ಕಾಲರ್ಶಿಪ್ ಕೊಡ್ತಿದ್ದೀರಾ ಸರಿ, ದಲಿತರಿಗೆ ಮಾತ್ರ ಯಾಕೆ ಅಂತ. ದಲಿತರಿಗೆ ಮಾತ್ರ ಯಾಕೆ? ತಪ್ಪು. ನನ್ನ ಸುತ್ತಲೂ ಇರೋರು ಗೊತ್ತಿದೆ, ನಾನು ದಲಿತರ ಜೊತೆ ಮಾತ್ರ ನಿಂತಿಲ್ಲ. ನನ್ನ ಹತ್ರ ಇರೋ ಒಂದು ಪ್ರತಿಯೊಂದು ಹಣವನ್ನ, ಪ್ರತಿಯೊಂದು ಪೈಸೆಯನ್ನ, ಯಾರೇ ಬಂದಿರಬಹುದು, ಆವತ್ತು ನನ್ನ ಜೋಬಲ್ ದುಡ್ಡಿದೆಯೋ ಇಲ್ಲೋ ಗೊತ್ತಿಲ್ಲ, ಅದನ್ನ ಯಾರೇ ಬಂದಿದ್ರು ಅವರು ನೈಜವಾದ ಸಮಸ್ಯೆಯಲ್ಲಿದ್ರೆ ಅವ್ರ ಜೊತೆ ನಿಂತ್ಕೊಳ್ಳೋ ಅಂತಹ ಕೆಲಸವನ್ನ ನಾನು ವರ್ಷಗಳಿಂದಲೂ, ನನಗೆ ಬುದ್ಧಿ ಬಂದಾಗ್ಲಿಂದಲೂ, ನನ್ನ ಜೋಬಲ್ಲಿ ಕಾಸಿದ್ದಾಗ್ಲಿಂದಲೂ ಮಾಡ್ಕೊಂಡೇ ಬಂದಿದ್ದೀನಿ. ದಲಿತರು ಮಾತ್ರ ನನ್ನ ಚಾಯ್ಸ್ ಅಲ್ಲ, ಇಡೀ ಸಮಾಜದ ಜೊತೆ ನಾನು ನಿಂತಿದ್ದೀನಿ. ಆದ್ರೆ ದಲಿತರು ಮಾತ್ರ ಯಾಕೆ ಅನ್ನೋದು, ನಾನು ಹುಟ್ಟಿದ್ದು ಪರೇಸಂದ್ರ ಗ್ರಾಮದಲ್ಲಿ, ದಲಿತರು ಹೆಚ್ಚಾಗಿ ಇರುವಂತಹ ಗ್ರಾಮ ನಂದು. ಅಂತಹ ಒಂದು ಗ್ರಾಮದಲ್ಲಿ ಆ ದಲಿತರ ಜೊತೆನೇ ಬೆಳೆದಂತಹ ವ್ಯಕ್ತಿ ನಾನು. ಇಲ್ಲಿ ನನ್ನ ವೇದಿಕೆಯಲ್ಲಿ ರಾಮಾಂಜಿ ಕೂತಿದ್ದಾನೆ, ಅವನು ದಲಿತ ಕುಟುಂಬದಿಂದಂತ ಬಂದಂತ ನನ್ನ ಕ್ಲಾಸ್ಮೇಟ್. ಆ ಕಿಟ್ಟಣ್ಣ ಕೂತಿದ್ದಾರೆ, ಇನ್ನೊಂದಷ್ಟು ಜನ ನನ್ನ ಸ್ನೇಹಿತರಿದ್ದಾರೆ. ಅವರೆಲ್ಲರೂ ಶಾಲೆಗೆ ಹೋಗ್ಬೇಕಾದ್ರೆ, ಅವರೆಲ್ಲ ನಮ್ಮ ಮನೆಗಳ ಹತ್ರ ಬಂದಾಗ ಅವರನ್ನ ನಡೆಸ್ಕೊಳ್ತಾ ಇದ್ದ ರೀತಿ, ನಾನು ಯಾರನ್ನೂ ಬ್ಲೇಮ್ ಮಾಡ್ತಿಲ್ಲ, ಯಾರು ಅವ್ರ ತಪ್ಪು, ನಮ್ಮ ತಂದೆಗಳ ತಪ್ಪು, ನಮ್ಮ ಪೂರ್ವಿಕರ ತಪ್ಪು, ನಾನು ಅದರ ಬಗ್ಗೆ ಚರ್ಚೆ ಮಾಡ್ತಿಲ್ಲ. ಯಾವುದೋ ಕಾರಣಕ್ಕಿರ್ಬೋದು, ಪೂರ್ವಾಗ್ರಹ ಪೀಡಿತರಾಗಿರ್ಬೋದು, ಅಥವಾ ಸಮಾಜದ ಕಟ್ಟಲೆಗೆ ಸಿಲುಕಿ ಆ ಜನಗಳನ್ನ ನಡೆಸ್ಕೊಳ್ತಾ ಇದ್ದ ರೀತಿ ನನ್ನ ಮನಸ್ಸನ್ನ ಜಾಸ್ತಿ ಘಾಸಿ ಮಾಡ್ತಾ ಇತ್ತು. ನನಗೆ ಅವಾಗ ಬುದ್ಧಿ ಇಲ್ಲ, ಚಿಕ್ಕ ಮಗು, ಎಲ್ಲರೂ ಒಂದೇ ತರ ಕಾಣ್ತಾರೆ. ಅಂಥದ್ರಲ್ಲಿ ದಲಿತರಿಗೆ ತಟ್ಟೆ ಹೊರಗಡೆ ಇಟ್ಟಿದ್ದಾರೆ, ದಲಿತರಿಗೆ ಊಟ ಕೊಡೋ ರೀತಿ ಬೇರೆ, ದಲಿತರಿಗೆ ನಮ್ಮ ಮನೆ ಹೊಸಲಲ್ಲೂ ಪ್ರವೇಶ ಇಲ್ಲ. ಯಾಕೆ ಅನ್ನೋ ಪ್ರಶ್ನೆ ನನ್ನನ್ನು ಯಾವಾಗಲೂ ಕಾಡ್ತಿತ್ತು. ಹಂತ ಹಂತವಾಗಿ ನಾನು ವಯಸ್ಕನಾದ್ಮೇಲೆ ನಂಗೆ ಅರ್ಥ ಆಗ್ತಾ ಬಂತು ಈ ಸಮಾಜದ ವ್ಯವಸ್ಥೆ. ಹಿಂದಿನ ಆ ಇತಿಹಾಸವನ್ನು ಓದಿದಾಗ ಈಗ ನನ್ನ ಸಮಾಜ ನಿಜಕ್ಕೂ ಬದಲಾಗಿದೆ. ಈಗ ಏನು ಇದಕ್ಕೆ ಮೊದಲು ಒಂದಷ್ಟು ನಾಯಕರು ಬ್ರಾಹ್ಮಣ್ಯದ ಏನು ನಮ್ದು ಅತಿರೇಕ ಏನಾಗಿತ್ತು, ಶೂದ್ರರ ಮೇಲೆ ನಡ್ಕೊಳ್ತಾ ಇದ್ದ ರೀತಿ ಏನಾಗಿತ್ತು, ಅದನ್ನ ಅವರು ಹೇಳಿದ್ರು. ಅದೇ ರೀತಿ ಏನು ಬೇಡ, ಒಂದು ಲೈವ್ ಎಕ್ಸಾಂಪಲ್ ಕೊಡ್ತೀನಿ. ಇಷ್ಟೊತ್ತು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಾ ಇರುವಂತಹ ಯುವಕ ಡಾಕ್ಟರ್ ಅಭಿಷೇಕ್ ಏನಿದ್ದಾರೆ, ಅವ್ರಿಗೆ ಈ ಕಾರ್ಯಕ್ರಮ ನಿರೂಪಣೆ ಮಾಡುವಂತಹ ಅವಕಾಶ ಇರಲಿಲ್ಲ. ನಾವು ಬೆಂಗಳೂರಿಂದ ಒಬ್ಬ ನಿರೂಪಕರನ್ನ ಕರ್ಕೊಂಡ್ಬರ್ಬೇಕು ಅನ್ನೋದಾಗಿತ್ತು, ಅವರಿಗೆ ಹಣ ಕೂಡ ಕೊಡಲಾಗಿತ್ತು. ನಿನ್ನೆ ಅಲ್ಲ ಮೊನ್ನೆ ಆ ಯುವಕ ಬರ್ತಾನೆ, ಆ ಯುವಕ ಬಂದು, ಹಣ ನನಗೋಸ್ಕರ ಇದೊಂದು ಅವಕಾಶ ಮಾಡಿಕೊಡಿ, ನಿರೂಪಣೆ ಮಾಡೋಕ್ಕೆ ನನ್ಗೆ ಅವಕಾಶ ಮಾಡಿಕೊಡಿ ಅಂತ ಆ ಯುವಕ ಹೇಳ್ತಾನೆ. ಆ ಯುವಕ ಬ್ರಾಹ್ಮಣರ ಯುವಕ.
ಸಮಾಜದ ಪ್ರತಿಯೊಬ್ಬರು, ಸಮಾಜದಲ್ಲಿರುವ ಪ್ರತಿಯೊಬ್ಬ ಪ್ರಬುದ್ಧ ಪ್ರಜೆಯು ಇವತ್ತು ಒಂದು ಸಮ ಸಮಾಜವನ್ನ ನಿರ್ಮಾಣ ಮಾಡೋದ್ ಕಡೆ ಗಮನ ಕೊಡ್ತಿದ್ದಾನೆ. ಹಿಂದಿನ ನಮ್ಮ ಪೂರ್ವಿಕರು ಯಾವ ರೀತಿ ಆಡ್ತಿದ್ರು ಅದೆಲ್ಲ ಕಡಿಮೆ ಆಗ್ತಾ ಬರ್ತಿದೆ. ಅಂತಹ ಒಂದು ನಿಟ್ಟಿನಲ್ಲಿ ನನ್ನ ದಲಿತ ಸಮುದಾಯ ಪರವಾಗಿ ಒಂದು ವಿಭಿನ್ನವಾದ ಒಂದು ಕಾರ್ಯಕ್ರಮ ಮಾಡಬೇಕು. ಅವ್ರ ಜೊತೆ ನಾವೆಲ್ಲ ಇದ್ದೀವಿ, ನಾವೆಲ್ಲ ಒಂದು ಅಂತ ತೋರಿಸೋ ಒಂದೇ ಒಂದು ಪ್ರಯತ್ನದ ಫಲವಾಗಿ ಈ ದಿನದ ಈ ಕಾರ್ಯಕ್ರಮ ಬಿಟ್ರೆ ಇದನ್ನೇನು ಬೇರೆ ದಲಿತರು ಮಾತ್ರ ಬೇರೆ, ಬೇರೆ ಯಾರೋ ಬೇರೆ ಅಲ್ಲ. ನಾವು ಎಲ್ಲ ಅಪ್ಲಿಕೇಶನ್ಸ್ ತಗೊಂಡಿದ್ದೀವಿ, ಪ್ರತಿಯೊಂದು ಅಪ್ಲಿಕೇಶನ್ ಅಡ್ರೆಸ್ ಮಾಡ್ತೀವಿ. ಯಾಕೆ ಅಂತಂದ್ರೆ ಏನೇ ಒಂದು ಕಾರ್ಯಕ್ರಮ ಮಾಡಿದ್ರು ಒಂದು ಚೌಕಟ್ಟು ಇರ್ಬೇಕಾಗ್ತದೆ. ಆ ಚೌಕಟ್ಟನ್ನ ಮಾಡಬೇಕು ಅಂತ ಹೋದಾಗ ಏನು ನನ್ನ ತಾಲೂಕಿನ, ನನ್ನ ಮಂಚೇನಹಳ್ಳಿ ತಾಲೂಕಿನ ಅಷ್ಟು ಜನಗಳ ಎಷ್ಟಾಗ್ಬೋದು ನಾವು ಅಂದಾಜು ಮಾಡಿದ್ವಿ, ಒಂದು 700-800 ಜನ ಆಗ್ಬೋದು ಅಂತಂದಾಗ ಅದಕ್ಕೆ ಕೊಡಬೇಕಾಗಿರೋ ಹಣ ನಮ್ಮ ಬಳಿ ಇದೆಯಾ ಯೋಚನೆ ಮಾಡ್ಬೇಕಲ್ಲ. ಇಡೀ ಚಿಕ್ಕಬಳ್ಳಾಪುರಕ್ಕೆ ಮಾಡಕ್ಕೆ ಅವಕಾಶ ಇದ್ರು ನನ್ನ ಹತ್ರ ಹಣ ಇರ್ಬೇಕಲ್ಲ. ಒಂದು ಸಾಮಾನ್ಯ ಕುಟುಂಬದಿಂದ ಬಂದು ನನ್ನ ಕಷ್ಟದ ದುಡ್ಡಿಂದ ಇನ್ಕಮ್ ಟ್ಯಾಕ್ಸ್ ಕಟ್ಕೊಂಡು ಕರೆಕ್ಟ್ ಆದ ದಾರಿನಲ್ಲಿ ಹೋಗ್ತಾ ಬರೋ ಹಣದಲ್ಲಿ ಒಂದಷ್ಟು ಕೊಡಬೇಕು ಅಂತಂದ್ರೆ ನನ್ನ ಮಿತಿ ಏನು ಅನ್ನೋದು ನನಗೆ ಗೊತ್ತಿರ್ಬೇಕಾಗ್ತದೆ. ಮತ್ತೆ ನನ್ನ ಮಿತಿ ಮೀರಿ ನಾನೇನೋ ಮಾಡಿದ್ರೆ ಹಿಂದಿನ ವರ್ಷವೇ ನನಗೆ ಆಂಜನೇಯ ರೆಡ್ಡಿ ಅಣ್ಣ ನನಗೆ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಇವತ್ತು ಮಾಡಿ ಬಿಟ್ಬಿಡೋದಲ್ಲ ಸಂದೀಪ್, ಪ್ರತಿ ವರ್ಷ ಮಾಡಬೇಕು ಅಂತ ಹೇಳಿದ್ರು. ಆ ಜವಾಬ್ದಾರಿ ನಮ್ಮಂತ ಮನಸ್ಸಾಕ್ಷಿ ಇರುವಂತ ಮನುಷ್ಯರ ಮೇಲೆ ಇರುತ್ತೆ. ಯಾವತ್ತೋ ಒಂದು ದಿವಸ ಮಾಡಿ ಬಿಟ್ಟೋಗುವಂತ ಕಾರ್ಯಕ್ರಮ ಅಲ್ಲ. ಚಿಕ್ಕಬಳ್ಳಾಪುರದ ಜೊತೆ ನಂದು ಅವಿನಾಭಾವ ಸಂಬಂಧ. ಚಿಕ್ಕಬಳ್ಳಾಪುರದ ಸಮಾಜ ನನಗೆ ಅತಿಯಾಗಿ ಕೊಟ್ಟಿದೆ, ಅದನ್ನ ಒಂದಷ್ಟು ವಾಪಸ್ ಕೊಡುವಂತಹ ಪ್ರಾಮಾಣಿಕ ಬದ್ಧತೆಯನ್ನು ನಾನು ತೋರಿಸ್ತಾ ಇದ್ದೀನಿ ಬಿಟ್ರೆ ಇದರಿಂದ ಯಾವುದೇ ರಾಜಕೀಯ ಉದ್ದೇಶಗಳಿಲ್ಲ. ರಾಜಕೀಯ ಅದು ಪ್ರಜಾಪ್ರಭುತ್ವದ ಒಂದು ಅಂಗ, ಅದು ಬಿಟ್ಬಿಡೋಣ. ನಾಳೆ ಯಾರ ಹಣೆಯಲ್ಲಿ ಏನ್ ಯೋಗ ಬಂದಿರುತ್ತೋ ಅದು ಬರ್ತಿರುತ್ತೆ, ಇಲ್ಲ ಅಂತಂದ್ರೆ ಮುಂದಕ್ಕೆ ಹೋಗುತ್ತೆ. ಗೌತಮ ಬುದ್ಧ ಯಾರು? ಪ್ರಧಾನಮಂತ್ರಿ ಆಗಿದ್ರ? ಗೌತಮ ಬುದ್ಧ ಪ್ರಧಾನಮಂತ್ರಿ ಆಗಿದ್ರ? ವಿವೇಕಾನಂದರು ಯಾವುದಾದ್ರೂ ಖಾತೆಯ ಸಚಿವರಾಗಿದ್ರ? ಅಂಥವರನ್ನ ನಾವೆಲ್ಲ ಇವತ್ತು ಹೃದಯದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ಬೇಕಾದ್ರೆ ನಾನ್ ಯಾಕೆ ಯಾವುದೋ ಒಂದು ಪದವಿ ಹಿಂದೆ ಹೋಗ್ಲಿ, ನಾನು ಯಾಕೆ ರಾಜಕೀಯನ ತಲೆಯಲ್ಲಿ ಇಟ್ಕೊಂಡು ಈ ಒಂದು ಸೇವೆಯನ್ನ ಮಾಡ್ತೀನಿ? ಮಕ್ಕಳೇ, ನಿಮ್ಮ ಭವಿಷ್ಯಗಳು ಉಜ್ವಲ ಆಗಬೇಕು.
ಮಕ್ಕಳೇ, ನೀವೇ ಈ ದೇಶದ ಭವಿಷ್ಯ. ಓದಿದ ಕಡೆ ಹೆಚ್ಚಿನ ಗಮನ ಹರಿಸಿ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಿ. ಒಳ್ಳೆಯ ಆಲೋಚನೆ, ಆತ್ಮವಿಶ್ವಾಸದಿಂದ ಮುಂದೆ ಸಾಗಿ. ಪೋಷಕರ ಕನಸನ್ನು ಈಡೇರಿಸಿ. ಖಂಡಿತವಾಗಿಯೂ ಸಮಾಜ ಹಾಗೂ ಪ್ರಕೃತಿ ನಿಮ್ಮ ಜೊತೆ ಇರಲಿದೆ ಎಂದು ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ಬಿ ರೆಡ್ಡಿ ತಿಳಿಸಿದ್ದು.
ನಾವು ಈ ವೇದಿಕೆಗಳ ಮೇಲೆ ನೋಡೋ.
ಅನ್ನೋದು ನನ್ನ ಒಂದು ಕನಸು. ಇದೇ ರೀತಿ ಮೊನ್ನೆ ಒಂದು 4-5 ದಿನಗಳ ಹಿಂದೆ ನಾನು ಒಂದು 10, 10:30 ಆದರೂ ಫೋನಲ್ಲಿ ಮಾತಾಡ್ತಾ ಇದ್ದೆ. ನನ್ನ ಹೆಂಡತಿ ಹೇಳಿದ್ಲು, ಅದನ್ನು ಸುಮಾರು ಸಲ ಹೇಳ್ತಾ ಇರ್ತಾಳೆ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡಿಕೊಂಡು ಬಿಸ್ನೆಸ್ ಮಾಡಬೇಕು, ನಮಗೆಲ್ಲ ಇದೆ, ಎಲ್ಲ ಇದ್ದ ಮೇಲೆ ಇಷ್ಟೊಂದು ಟೆನ್ಷನ್ ಯಾಕೆ, ಬೆಳಗ್ಗೆನೂ ಟೆನ್ಷನ್. ಯಾಕಂದ್ರೆ ಬಿಸ್ನೆಸ್ ಮಾಡೋದು ಅಷ್ಟು ಈಸಿ ಅಲ್ಲ. ಬಿಸ್ನೆಸ್ ಮಾಡೋದು ನಿಜಕ್ಕೂ ಒಂದು ಕಬ್ಬಿಣದ ಕಡಲೆ, ಅದು ಅಷ್ಟು ಈಸಿ ಅಲ್ಲ. ಅದು ನಮ್ಗೇನು ಬ್ಯಾಕ್ಗ್ರೌಂಡ್ ಇಲ್ಲ, ಬಿಸ್ನೆಸ್ ಬ್ಯಾಕ್ಗ್ರೌಂಡ್ ಇಲ್ಲ. ಒಂದು ರೈತ ಕುಟುಂಬದಿಂದ ಬಂದು ಒಂದು ಏನೋ ಒಂದು ಸಣ್ಣ ಸಾಮ್ರಾಜ್ಯ ಕಟ್ಟಿರೋದ್ರಿಂದ ಅತಿಯಾದ ಪರಿಶ್ರಮ ಇದೆ, ಅತಿಯಾದ ಬದ್ಧತೆ ಇದೆ. ನನ್ನ ಹೆಂಡತಿ ಕೇಳ್ತಾಳೆ, ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡು ಕೆಲಸ ಮಾಡೋ ಅಂಥದ್ದು ಏನಿದೆ? ಅದೇ ಟೈಮ್ಗೆ ನನ್ನ ಸಹೋದರ ಹರೀಶು ರಾತ್ರಿ ಒಂದು 10:15 ಅನ್ಸುತ್ತೆ ಒಂದು ಫೋನ್ ಮಾಡ್ತಾನೆ, ಅಣ್ಣ ಯಲಹಂಕದ KK ಆಸ್ಪತ್ರೆಯಲ್ಲಿ ಒಂದು ತಾಯಿ ತೀರೋಗಿದ್ದಾಳೆ, ಆ ತಾಯಿಗೆ ಇಬ್ಬರು ಮಕ್ಕಳು, ಒಂದು ಹೈಸ್ಕೂಲ್ ಏನೋ ಓದ್ತಾ ಇರುವಂತ ಮಕ್ಕಳು. ಆ ತಾಯಿಗೆ ಈಗ ತೀರೋಗ್ಬಿಟ್ಟಿದ್ದಾಳೆ, ಅವ್ರ ಕೈಯಲ್ಲಿರೋ ದುಡ್ಡೆಲ್ಲ ಕಟ್ಬಿಟ್ಟಿದ್ದಾರೆ. ಆ ತಾಯಿಯ ಹೆಣ ತಗೊಂಡ್ಬರೋದಕ್ಕೆ ಆ ಆಸ್ಪತ್ರೆಯವರು ಅವಕಾಶ ಕೊಡ್ತಾ ಇಲ್ಲ. ಯಲಹಂಕದಲ್ಲಿ ಏನಾದರೂ ಸ್ವಲ್ಪ ನಮ್ಮ ವಿಶ್ವಣ್ಣಂಗೆ ಹೇಳಿ, ನಮ್ಮ ಶಾಸಕರು ಏನಿದ್ದಾರೆ ಅವ್ರಿಗೆ ಹೇಳಿ ದಯವಿಟ್ಟು ಸ್ವಲ್ಪ ಅವ್ರಿಗೆ ಹೆಣ ಬಿಡೋದಕ್ಕೆ ಏನಾದರೂ ಅವಕಾಶ ಮಾಡಿಕೊಡ್ತೀರಾ ಅಂತ ನನ್ನ ತಮ್ಮ ಹರೀಶ್ ಕೇಳ್ತಾನೆ. ನಾನು ದಯವಿಟ್ಟು ಅದು ಎಷ್ಟಾಗಿದೆ ಕೇಳಪ್ಪ, ಆಮೇಲೆ ವಿಶ್ವಣ್ಣಂಗೆ ಫೋನ್ ಮಾಡೋಣ, ಮತ್ತೆ ಈಗಾಗಲೇ 10:15 ಆಗಿದೆ, ಬೇಗ ಹೇಳು ಅಂತ ಹೇಳಿದೆ. ಪಾಪ ಅವನ್ನೆಲ್ಲ ಮಾತಾಡಿ ವಾಪಸ್ ಮಾಡೋ ಅಷ್ಟೊತ್ತಿಗೆ 11 ಗಂಟೆ ಆಗಿತ್ತು. ಎಷ್ಟೋ ಒಂದಷ್ಟು ಹಣ ಹೇಳ್ದ, ಆದ್ರೆ 11 ಗಂಟೆಗೆ ನಾನು ವಿಶ್ವಣ್ಣಂಗೆ ಹೆಂಗ್ ಫೋನ್ ಮಾಡಿದೆ? ಅವರು ಬೆಳಗ್ಗೆಯಿಂದ ಇಡೀ ಕ್ಷೇತ್ರ ನೋಡಿರ್ತಾರೆ, ಅವರು ಮಲಗುವಂಥ ಸಮಯ, ನನಗೆ ನಾಚಿಕೆ ಆಯಿತು, ಅಷ್ಟೊತ್ತಲ್ಲಿ ಮಾಡೋ ಅಂಥ ವ್ಯಕ್ತಿ ನಾನಲ್ಲ. ಆ ಹಣನ ಇಮ್ಮಿಡಿಯೇಟ್ ಆಗಿ ನಾನು ಹರೀಶ್ಗೆ ಹೇಳಿ ಕಟ್ಟಿಸ್ದೆ. ಆ ಹೆಣನ ನಾವು ಅವ್ರ ಮನೆಗೆ, ಅದೇನು ನನ್ನ ಕ್ಷೇತ್ರದ ಹೆಣ ಅಲ್ಲ, ನನ್ನ ಕ್ಷೇತ್ರದ ಹೆಣ್ಣು ಮಗು ಅಲ್ಲ ಅದು. ಆ ಹೆಣ್ಣು ಮಗು ಯಾರಂತ ನಾವು ಕೇಳಲಿಲ್ಲ. ನಾವೆಲ್ಲ ಮನುಷ್ಯರ್ರಿ, ನಾವು ಮನುಷ್ಯರು, ಮನುಷ್ಯನ ಪರವಾಗಿ ನಿಂತ್ಕೊಬೇಕಾಗಿರುವಂತ ಬದ್ಧತೆ ನಮಗಿರ್ಬೇಕು. ಆ ಒಂದು ಕೆಲಸ ಮಾಡಿದೆ ಅಷ್ಟೇ. ಆ ಶವವನ್ನ ಆ ಆಸ್ಪತ್ರೆಯಿಂದ ಹೊರಗಡೆ ಹೋಗೋದಕ್ಕೆ ಏನು ಹಣ ಕಟ್ಟಬೇಕಾಗಿತ್ತು ನಾವು ಕಟ್ಟಿದ್ವಿ. ನನ್ನ ಹೆಂಡತಿಗೆ ಹೇಳಿದೆ, ಹಣ ಸಂಪಾದನೆ ಮಾಡ್ತಾರೆ ನಾನು ಇದಕ್ಕೆ ಅಂತ. ನನ್ನ ಹಣ ಬೇಕಿರೋದು, ನನಗೆ ಏನ್ ಬೇಕೋ ಎಲ್ಲ ಇದೆ.
ನನಗಿನ್ನ ಹಣ ಬೇಕಿರೋದು ನನ್ನ ಸಮಾಜಕ್ಕೆ ಕೊಡಕ್ಕೆ. ನನ್ನ ಸಮಾಜವೇ ನನ್ನ ಉಸಿರು. ನನಗೆ ಇಬ್ಬರು ಮಾತ್ರ ಮಕ್ಕಳಲ್ಲ, ನೀವೆಲ್ಲರೂ ನನ್ನ ಮಕ್ಕಳೇ. ನೀವೆಲ್ಲ ಚೆನ್ನಾಗಾಗಬೇಕು, ನಿಮ್ಮ ತಂದೆ ತಾಯಿಗೆ ಹೆಮ್ಮೆ ತರುವಂತಹ ವ್ಯಕ್ತಿತ್ವಗಳು ನೀವು ಆಗ್ಬೇಕು. ಅದಕ್ಕೋಸ್ಕರ ಸಹಜವಾಗಿ ನನ್ನ ಹೃದಯ ಮಿಡಿಯುತ್ತೆ. ಅಣ್ಣ, ನಿಮ್ಮ ಹತ್ರ ಒಂದು ಕ್ಷಮಾಪಣೆ ಕೇಳ್ತೀನಿ.
ಇದೇ ವೇಳೆ ತನಗೆ ಕ್ಯಾನ್ಸರ್ ಬಂದಿದೆ ಎಂದು ವೈದ್ಯರು ತಿಳಿಸಿದ್ದು, ಸಾಕಷ್ಟು ಭಯಭೀತನಾಗಿದ್ದರು. ಏನೇ ಆದರೂ ಈ ಕಾರ್ಯಕ್ರಮ ನಡೆಯಬೇಕು ಎಂದು ಆಲೋಚನೆ ಮಾಡಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ವಿತರಣೆ ಮಾಡಲಾಗುತ್ತಿದೆ ಎಂದು ತಿಳಿಸಿ ಭಾವುಕರಾದರು.
5,000 ಚಿಂತೆ ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಅಂದ್ರೆ ನಮ್ಮ ಮನಸ್ಸುಗಳು ಅಷ್ಟು ಹಗುರವಾಗಿರಲಿ, ಯಾರಿಗಿಲ್ಲ ಚಿಂತೆ. ಎಲ್ಲವನ್ನು ಮರೆತು ಆ ಹಗುರಾದ ಆಗಸದಂತೆ ನಾವಿರ್ಬೇಕು ಅಂತ ಹೇಳ್ತಾ, ಅಂತಹ ಒಂದು ಕವಿಗಳನ್ನ ನೆನಪಿಸ್ಕೊಳ್ತಾ, ನಾವೆಲ್ಲರೂ ಇವತ್ತು ಸ್ವಾಭಿಮಾನವಾಗಿ ಕೂತ್ಕೊಂಡು ಮನುಷ್ಯರಾಗಿ ಬದುಕೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನನ್ನ ದೇಶದ ಚೈತನ್ಯ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ನನ್ನ ದೇಶದ ಮಹಾಕಾವ್ಯ ರಾಮಾಯಣವನ್ನು ರಚಿಸಿದಂತಹ ಮಹರ್ಷಿ ವಾಲ್ಮೀಕಿಯರವರ ಪಾದಚರಣಗಳಿಗೆ ನಮಸ್ಕಾರ ಮಾಡ್ತಾ, ನನ್ನೆಲ್ಲ ಮಕ್ಕಳೇ, ಎಲ್ಲಿಂದ ಪ್ರಾರಂಭ ಮಾಡಬೇಕು? ಎಲ್ಲ ನನ್ನ ಗಣ್ಯರು ಮಾತಾಡಿದ್ರು, ಏನು ಮಾತಾಡಕ್ ಉಳಿದಿಲ್ಲ. ಆದರೂ ಒಂದಷ್ಟು ಮಾತುಗಳು ನನ್ನ ಮನಸ್ಸಿನ ಭಾವನೆಗಳನ್ನ ನಾನು ಯಾವತ್ತೂ ಅಡ್ರೆಸ್ ಮಾಡೋದು ವೇದಿಕೆ ಮುಂಭಾಗದಲ್ಲಿರುವಂಥವ್ರನ್ನೇ ಸರ್. ಯಾವಾಗ ಅವರಿಂದನೇ ಕಾರ್ಯಕ್ರಮ, ಯಾವುದೇ ಕಾರ್ಯಕ್ರಮ ಆಗಿರ್ಬೋದು. ಹಾಗೆಯೇ ವೇದಿಕೆ ಮೇಲೆ ನೆರೆದಿರ್ತಕ್ಕಂತಹ ಎಲ್ಲ ನನ್ನ ಗಣ್ಯರೇ, ಈಗಾಗಲೇ ಸಮಯದ ಅಭಾವ ಇದೆ.
ಒಟ್ಟಾರೆ ಅಧಿಕಾರದಲ್ಲಿ ಇದ್ರೂ ಇಲ್ಲದೇ ಇದ್ರೂ ತಾನಾಯಿತು ತನ್ನ ಸಮಾಜ ಸೇವೆಯಾಯಿತು ಎಂದು ಕ್ಷೇತ್ರದ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಮುಂದಾಗುತ್ತಿರುವುದು ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನರ ಮೆಚ್ಚುಗೆಯನ್ನು ಪಡೆದುಕೊಳ್ಳುತ್ತಿದೆ ಎಂಬುದರಲ್ಲಿ ಯಾವುದೇ ಅನುಮಾನ ಇಲ್ಲ ಎನ್ನುವುದು ತಿಳಿದುಬರುತ್ತಿದೆ. ಕಾರ್ಯಕ್ರಮದಲ್ಲಿ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಆರ್ ಆಂಜನೇಯ ರೆಡ್ಡಿ, ರೈತ ಜನಸೇನಾ ಸಂಘಟನೆಯ ಅಧ್ಯಕ್ಷೆ ಸುಷ್ಮಾ ಶ್ರೀನಿವಾಸ್, ದಲಿತ ಸಂಘಟನೆಯ ಮುಖಂಡರು ಸುಧಾ ವೆಂಕಟೇಶ್, ಕೆಸಿ ರಾಜಕಾಂತ್, ಬಾಲಕುಂಟಹಳ್ಳಿ ಗಂಗಾಧರ್, ವೆಂಕಟರಮಣಪ್ಪ, ಕರ್ವೆ ರಾಜ್ಯ ಉಪಾಧ್ಯಕ್ಷ ನಾರಾಯಣಸ್ವಾಮಿ, RRR movie Kannada ತರ್ಜುಮೆ ಬರಹಗಾರ ವರದರಾಜ್, ಹರೀಶ್ ರೆಡ್ಡಿ, ಸುಹಾಸ್, ಬಿವಿ ಆನಂದ್ ಇತರರು ಹಾಜರಿದ್ದರು.
ಅವರ ಸಮ್ಮುಖದಲ್ಲಿ.
ನಮ್ಮ ಗೊತ್ತಿಲ್ವಾ? ಸಿಂಹ ಸ್ವರೂಪದ ಒಂದು ಹೆಣ್ಣು.
ಮಾಡಿದ ಏಕೈಕ ರಾಜ ಡಾಕ್ಟರ್ ಬಾಬಾ ಸಾಹೇಬ್.
ಅಮ್ಮ, ಒಂದ್ ಸ್ವಲ್ಪ ಹಿಂದಮ್ಮ.
ಗೌತಮಿ ಜಿ.